My channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ರಮ್ಯಾನ್ ಸೀಮಂತ ಡೇ, ಅದಂಗಾಗಿ ನಾನು ಅವ್ರ ಮನೇಲೇ ಇದ್ದೀನಿ. ಸೊ ವ್ಲಾಗ್ನ ಅವ್ರ ಮನೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಏನಂದರೆ ಅಮ್ಮನ ಮನೇಲಿದ್ದೆ. ಅಮ್ಮನ ಮನೇಲಿದ್ದು ಸ್ವಲ್ಪ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗಿ ಇಲ್ಲಿ ಸ್ವಲ್ಪ ದೇವ್ರ ಸಾಮಾನು ತೊಳ್ಕೊಡಿವೆ, ಬೇಗ ಬಾ ಅಂತ ಹೇಳಿದ್ಲು. ಸೊ ಹಾಗಾಗಿ ಬಂದೆ. ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು ಕೊಟ್ಟಿದ್ದೀನಿ. ಸೊ ಸ್ವಲ್ಪ ನೇಲ್ ಪಾಲಿಶ್ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರಿಮೂವ್ ಮಾಡಿದ್ದೀನಿ ಹಳೇದೆಲ್ಲ. ನೋಡಿ, ಅಥರ್ವ ಬಂದ. ಈಗ ನೇಲ್ ಪಾಲಿಶ್ ಹಚ್ಕೋಬೇಕು. ರಮ್ಯನ್ ಫೇವ್ರೆಟ್ ಕಲರ್ ಪರ್ಪಲ್ ಇದೆ. ನಾನು ರೆಡ್ ಕೇಳ್ತಾ ಇದ್ದೀನಿ, ರೆಡ್ ಇದೆಯಾ ಅಂದ್ಬಿಟ್ಟು. ರೆಡ್ ಇಲ್ಲ ಅಂತಿದ್ದಾಳೆ.
ನಾನು ಎಲ್ಲಿ ಅರೇಂಜ್ ಮಾಡ್ಕೊಂಡೇ ಇಲ್ಲ ಕರೆಕ್ಟಾಗಿ, ಅದೆಲ್ಲ ಇದೆಯೋ ಗೊತ್ತಿಲ್ಲ.
ನನಗೆ ಸ್ಯಾರಿ ರೆಡ್ ಅಲ್ವಾ?
ಇಲ್ಲ.
ಸ್ಯಾರಿ ಕಲರ್ ಇಲ್ಲ ಅಂತೆ. ಹಾಗೆ ಅಲ್ಲಿ ಸ್ಟೇಜ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದೀನಿ.
ನಾನು ಹೊಸ್ಲಿಗೆಲ್ಲ ಹೂವು ಎಲ್ಲ ಇಟ್ಕೊಟ್ಟಿದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದು ಕೊಟ್ಬಿಟ್ಟು ಅದನ್ನು ಹಾಗೆ ಒಂದು ಬಟ್ಟೆಲೆಲ್ಲ ನೀಟಾಗಿ ಒರೆಸ್ಬಿಟ್ಟು, ಅದು ಕಲೆ ನಿಂತ್ಕೊಬಿಡುತ್ತಲ್ಲ, ಹಾಗೆ ಒರೆಸ್ದೆ ನಾವು ಹಾಗೆ ಇಟ್ಟರೆ ಕಲೆ ನಿಂತ್ಕೊಬಿಡುತ್ತೆ. ಹಂಗಾಗಿ ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಕೊಟ್ಟು ಅವಳಿಗೆ ಹೊಸ್ಲಿಗೆಲ್ಲ ಹೂವು ಇಟ್ಕೊಟ್ಟಿದ್ದೀನಿ, ನೀನು ಒಳಗಡೆ ಇಟ್ಕೋ ದೇವ್ರ ಮನೇಲಿ ಅಂತ ಅಂದ್ಬಿಟ್ಟು. ಹಾಗೆ ರಂಗೋಲಿ ಎಲ್ಲ ನೋಡಿ ಆಂಟಿ ಹಾಕಿದ್ದಾರೆ ಆಲ್ರೆಡಿ. ಬೆಳಿಗ್ಗೆನೇ ರಂಗೋಲಿ ಹಾಕ್ಬಿಟ್ಟು ಹೋಗಿದ್ದಾರೆ ಅವರು. ಹಾಗೆ ಪಕ್ಕದಲ್ಲಿ ಸ್ಟೇಜ್ ಎಲ್ಲ ರೆಡಿ ಆಗ್ತಾಯಿತ್ತು, ಡೆಕೋರೇಷನ್ ಮಾಡ್ತಾಯಿದ್ರು, ಡೆಕೋರೇಷನ್ಸ್ ಕೂಡ ನಡೀತಾಯಿತ್ತು. ಪ್ಲೇಟ್ ಡೆಕೋರೇಷನ್ ಅವ್ರು ಕೂಡ ಬಂದಿದ್ದರು ಆಲ್ರೆಡಿ. ಹಾಗೆ ಸ್ಟೇಜ್ ಕೂಡ ಡೆಕೋರೇಷನ್ ಮಾಡ್ತಾಯಿದ್ರು. ಸೊ ನಾನು ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದೆ. ಹಾಗೆ ಕೂದಲು ನಾನು ಸ್ನಾನ ಮಾಡಿದ್ದೆ, ಇನ್ನೂ ಕೂದಲೆಲ್ಲ ಚೆನ್ನಾಗಿ ಒಣಗಿರಲಿಲ್ಲ. ಹಾಗೆ ಹೊರಗಡೆ ಸ್ವಲ್ಪ ಬಿಸಿಲು ಬಂದರೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಸ್ವಲ್ಪ ಹೊತ್ತು ಕೂದಲೆಲ್ಲ ಆರಿಸ್ಕೊಳ್ಳೋಣ ಅಂತ ಆ ಗ್ಯಾಪಲ್ಲಿ ಹಂಗೆ ಬಂದು ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಪ್ಲೇಟ್ ಡೆಕೋರೇಷನ್ ಅಂತೂ ಸಖತ್ತಾಗಿ ಮಾಡಿದರು. ಸೊ ಚೆನ್ನಾಗಿತ್ತು, ಒಂಥರ ತುಂಬ ಲುಕ್ಕಾಗಿ ಕಾಣಿಸ್ತಾ ಇತ್ತು. ಆ ಗೊಂಬೆಗಳೆಲ್ಲ ಇಟ್ಟಿದ್ದು ಮತ್ತು ಆ ಪ್ಲೇಟೆಲ್ಲ ಅವರೇ ಎಲ್ಲ ತೊಗೊಂಡು ಬಂದು ಪ್ರತಿಯೊಂದನ್ನು ಡೆಕೋರೇಷನ್ ಎಲ್ಲ ಮಾಡಿ ಪ್ರತಿಯೊಂದು ಆರ್ಗನೈಸ್ ಮಾಡಿದ್ದಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ತುಂಬ ಅಟ್ರಾಕ್ಟಿವ್ ಆಗಿ ಕೂಡ ಮಾಡಿದರು. ಸೊ ನಂಗೆ ಅದು ಎಸ್ಪೆಷಲಿ ಅದು ಸಖತ್ ಇಷ್ಟ ಆಯಿತು. ಆ ಪ್ಲೇಟ್ ಡೆಕೋರೇಷನ್ ಮಾಡಿದ್ರಲ್ಲ, ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಇನ್ನೂ ಯಾರೂ ಬಂದಿರಲಿಲ್ಲ. ಆಂಟಿ ಮತ್ತು ಅಮ್ಮ ಹಾಗೆ ಅತ್ತೆ ಮೂರು ಜನ ಇನ್ನೂ ಅವ್ರ ಮನೆಯಲ್ಲೇ ಇದ್ದರು. ಸೊ ನಾನು ಬೇಗ ಸ್ನಾನ ಮಾಡ್ಕೊಂಡು ಬೇಗ ಬಂದುಬಿಟ್ಟೆ. ನಾನು ನೈಟ್ ಸ್ವಲ್ಪ ಬೇಗ ಮಲಗಿಬಿಟ್ಟಿದ್ದೆ, ತಲೆನೋವು ಅಂತ ಹೇಳಿ. ಸೊ ಹಂಗಾಗಿ ಬೇಗ ಎಚ್ಚರ ಆಯಿತು ನನಗೆ ಮಾರ್ನಿಂಗು. ಅವರೆಲ್ಲ ನಾವು ರೆಡಿಯಾಗಿ ಬರ್ತೀವಿ ಅಂತ ಅಂದ್ಬಿಟ್ಟು ನಾನು ಅಷ್ಟರಲ್ಲಿ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡು ನೋಡಿ ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇರೋಂಗೆ ಅನ್ನಿಸ್ತಿದೆ. ಸೊ ಅಲ್ಲಿ ಅವ್ರ ಮನೆ ಮುಂದೆ ನನಗೆ ಆ ಕಟ್ಟೆ ಇದೆಯಲ್ಲ, ಸ್ವಲ್ಪ ಅಲ್ಲಿ ಕುತ್ಕೊಳ್ಳೋಕೆ ಇಷ್ಟ ಆ್ಯಕ್ಚುಲಿ. ಸೊ ಅಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂದಲು ಒಣಗಿಸ್ಕೊಳ್ಳೋಣ ಅಂತ
ಅಂದ್ಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಳ್ಳೋಣ ಅಂತ ಇದ್ದೀನಿ. ರಮ್ಯಾ ಪೂಜೆ ಮಾಡ್ತಾ ಇದ್ದಾಳೆ, ಎಲ್ಲ ಹೆಲ್ಪ್ ಮಾಡಿದ್ದೆ ಅಲ್ವಾ. ಸೊ ಅವಳು ಕೂಡ ಪೂಜೆ ಮಾಡ್ತಿದ್ದಾಳೆ ಇವಾಗ. ರಮ್ಯಾ ಇನ್ನ ರೆಡಿ ಆಗ್ತಾ ಇದ್ಲು, ನಮ್ದೆಲ್ಲ ರೆಡಿ ಆಯಿತು. ರೆಡಿ ಆಗಿಬಿಟ್ಟು ನಾವು ವೇಟ್ ಮಾಡ್ತಾ ಇದ್ವಿ ಅವಳದು ರೆಡಿ ಆಗಲಿ ಅಂತ ಹೇಳಿ. ಏನಕ್ಕಂದ್ರೆ ಇನ್ನೇನೋ ಟೈಮ್ ಆಯಿತು ಕೂರಿಸ್ಲಿಕ್ಕೆ ಅಂತ ಅಂದ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ನಾನು ಯಾವ ಸ್ಯಾರಿ ಹಾಕ್ಕೊಳ್ತೀನಿ ಅಂತ ಆಲ್ರೆಡಿ ನಿಮಗೆ ತೋರಿಸಿದ್ದೆ. ಇದು ಬಂದು ಮೇಕಪ್ ಎಲ್ಲ ನಾನೇ ಮಾಡ್ಕೊಂಡಿರೋದು, ಯಾವುದೇ ಬೇರೆ ಹೊರ್ಗಡೆಯಿಂದ ಬ್ಯೂಟಿಷಿಯನ್ಸ್ ಕೈಯಿಂದ ಮಾಡಿಸಿದ್ದೆಲ್ಲ, ನಾನೇ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣ್ತಾಯಿದೆ ಅಂತ ಅಂದ್ಬಿಟ್ಟು ಸೆಲ್ಫ್ ಮೇಕಪ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನೋಡ್ತಾ ಇರ್ಬೋದು, ಹೇರ್ ಸ್ಟೈಲ್ ಕೂಡ ಅಷ್ಟೇ ನಾನೇ ಹಾಕ್ಕೊಂಡಿರೋದು. ಹಾಗೆ ನಾನು ರೆಡಿ ಆಗಿಬಿಟ್ಟು ರಮ್ಯಂದು ಎಲ್ಲಿವರೆಗೆ ಬಂದಿದೆ, ಅವಳದು ಎಷ್ಟು ರೆಡಿ ಆಗಿದ್ದಾಳೆ, ಏನು ಮೇಕಪ್ ಎಲ್ಲ ಎಷ್ಟಾಯಿತು ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅವಳ ರೂಮ್ ಹತ್ರ ಬಂದೆ. ಹಾಗೆ ಅವಳಿಗೆ ಹೂವು ಎತ್ತಿಡೋಣ, ಮಲ್ಲಿಗೆ ಹೂವು ಅದನ್ನು ಎಷ್ಟು ಬೇಕು ಅಂತ ಕೇಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೆ. ಜೊತೆಗೆ ಆ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಾನು ತೊಗೊಂಡೆ. ಸೊ ಅವಳದು ಹೇರ್ ಸ್ಟೈಲ್ ಆಗಿತ್ತು, ಸ್ಯಾರಿ ಡ್ರ್ಯಾಪಿಂಗ್ ಆಗಿತ್ತು. ಅದು ಬಿಟ್ಟರೆ ಇನ್ನೂ ಸ್ವಲ್ಪ ಬ್ಯಾಂಗಲೆಲ್ಲ ಹಾಕ್ಕೊಳ್ತಾ ಇದ್ದಾಳೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಅವಳು ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡ್ರೆ ರೆಡಿ ಆಗ್ತಾಯಿತ್ತು. ಅಷ್ಟರಲ್ಲಿ ಏನಂತ ಹೇಳಿದ್ರೆ ಮಂಗಳಮುಖಿಯರು ಅವ್ರು ಬಂದರು, ಅವ್ರ ಕೈಯಲ್ಲಿ ದೃಷ್ಟಿ ತೆಗೆಸ್ಕೊಂಡ್ರು ತುಂಬಾ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ದೃಷ್ಟಿ ಎಲ್ಲ ತೆಗಿತಾ ಇದ್ರು. ಸೊ ಅದು ಕೂಡ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ ಮಾಡ್ಕೊಂಡ್ವಿ, ಅವರ ಬ್ಲೆಸ್ಸಿಂಗ್ಸ್ ಕೂಡ ತೊಗೊಂಡು. ಅವರು ಅಷ್ಟೇ ತುಂಬ ಒಳ್ಳೆ ಮನಸ್ಸಿಂದ ಬರೀ ರಮ್ಯಂಗೆ ಮಾತ್ರ ಅಲ್ಲ, ಮನೇಲಿರೋರು ಎಲ್ರಿಗೂ ಆಶೀರ್ವಾದ ಮಾಡಿದರು. ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಕೂಡ ಮಾತಾಡಿಕೊಂಡು ಎಲ್ರಿಗೂ ಆಶೀರ್ವಾದ ಮಾಡಿಬಿಟ್ಟು ಹೋದರು. ಅದೊಂದು ತುಂಬ ಖುಷಿ ಆಯಿತು ನನಗೆ. ಅದಾದಮೇಲೆ ನೋಡಿದ್ರಲ್ಲ, ರಮ್ಯಂದು ಮೇಕಪ್ಪು ಬಳೆ ಎಲ್ಲ ಹಾಕ್ಕೊಂಡಿದ್ದಾಯ್ತು. ಇನ್ನು ಜ್ಯುವೆಲ್ಸ್ ಹಾಕ್ಕೊಳ್ತಾ ಇದ್ದಾಳೆ. ಇನ್ನು ಜ್ಯುವೆಲ್ಸ್ ಹಾಕ್ಕೊಂಡ್ರಂತೂ ಆಲ್ಮೋಸ್ಟ್ ಎಲ್ಲ ಆದಂಗೆ. ಆಮೇಲೆ ಸ್ಟೇಜ್ ಮೇಲೆ ಹೋಗೋದು ಆಲ್ರೆಡಿ ಇನ್ನೇನು ಟೈಮ್ ಆಗಿಬಿಡುತ್ತೆ, 12 ಒಳಗಡೆನೆ ಕೂರಿಸ್ಬೇಕು. ಆಮೇಲೆ ರಾಹು ಕಾಲ, ಅದು ಟೈಮ್ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸೊ ಹಂಗಾಗಿ ಬೇಗ ಆಗಿಬಿಡು ಅಂತ ಅಂತ ಇದ್ವಿ. ಆಲ್ಮೋಸ್ಟ್ ಅವಳ್ದು ಇನ್ನೇನೋ ರೆಡಿ ಆಯ್ತಲ್ಲ, ಬರ್ತಾಳೆ ಅಂತ ಅಂದ್ಬಿಟ್ಟು. ಹಾಗೆ ಅಕ್ಷಯ್ ಅವ್ರು ಕೂಡ ತುಂಬಾ ಫ್ರೆಂಡ್ಲಿ, ಅವರು ಬ್ಯೂಟಿಷಿಯನ್ ಅನ್ನೋದಕ್ಕಿಂತ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಅವ್ರ ಕ್ಲೈಂಟ್ ಜೊತೆ. ಸೊ ತುಂಬ ಖುಷಿ ಆಗುತ್ತೆ. ಹಾಗೆ ಟೈಮ್ ಸ್ಪೆಂಡ್ ಹೇಗಾಯಿತು ಮತ್ತು ಹೇಗೆ ಮೇಕಪ್ ಮಾಡಿಸ್ಕೊಳ್ತೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಮಾತಾಡಿಸ್ಕೊಂಡು ಮೇಕಪ್ ಮಾಡ್ತಿರ್ತಾರೆ. ಸೊ ಅದಾದಮೇಲೆ ಶಿವು ನಾನು ಹೊರಗಡೆ ಬಾರೋ ಫೋಟೋ ತೊಗೊಳ್ಳೋಣ, ರೆಡಿಯಾಗಿದ್ದೀವಲ್ಲ ಅಂತ ಅಂದ್ಬಿಟ್ಟು ಅವ್ನಿಗೆ ವಿಶ್ ಮಾಡಿಬಿಟ್ಟು ಹಾಗೆ ಒಂದು ಫೋಟೋ ತೊಗೊಂಡ್ವಿ. ಅಥರ್ವ ನೋಡಿ, ಆಮೇಲೆ ಅವನು ಬಂದ, ನನ್ನ ಜೊತೆನೂ ಫೋಟೋ ತೊಗೊಳ್ಳಿ ಅಂತ ಅಂದ್ಕೊಂಡು. ಆಮೇಲೆ ಅವನ ಜೊತೆ ನಾನು, ಅಮ್ಮ, ಅವನು ಎಲ್ಲರೂ ಸೇರಿಕೊಂಡು ಫೋಟೋ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ರಮ್ಯಾ ಬಂದ್ಲಲ್ಲ, ಕರ್ಕೊಂಡು ಹೋಗೋಣ ಇನ್ನು ಸ್ಟೇಜ್ ಮೇಲೆ, ಇನ್ನು ಟೈಮ್ ಆಗುತ್ತೆ ಬಂದ್ಬಿಡು ಅಂತ ಅಂದ್ಬಿಟ್ಟು ಬಂದು ನಾವು ಒಳಗಡೆ ಎಲ್ಲ ಬಂದ್ವಿ. ಅವಳು ಅವಳ ಹಸ್ಬೆಂಡ್ ಬರ್ತಾರೆ ಅಂತೇಳಿ ನೋಡ್ತಾ ಇರ್ಬೋದು. ಪ್ಲೇಟ್ ಡೆಕೋರೇಷನ್ ಅಂತೂ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ ಅಂದರೆ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನನಗಂತೂ ಅದಷ್ಟು ಸ್ಟೇಜ್ ಮೇಲೆ ನಂಗೆ ಅಟ್ರಾಕ್ಟ್ ಆಗಿದೆ ಅದು, ಆ ಗೊಂಬೆಗಳು ಮತ್ತು ಆ ಪ್ಲೇಟನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿರೋದು ಸಖತ್ ಇಷ್ಟ ಆಯಿತು ನನಗೆ. ಹಾಗೆ ಇನ್ನೇನು ಟೈಮ್ ಆಯಿತು, ಬನ್ನಿ ಸ್ಟೇಜ್ ಮೇಲೆ ಅಂತ ಕರಿತಾ ಇದ್ವಿ. ಹಾಗೆ ಫೋಟೋಗ್ರಾಫ್ ಅವರು ಹೇಳ್ತಾ ಇದ್ರು ಒಂದೆರಡು ಫೋಟೋ ತೊಗೊಬಿಡ್ತೀನಿ ಅಂತ ಅಂದ್ಬಿಟ್ಟು, ಕಪಲ್ಸ್ದು ಫೋಟೋ ತೊಗೋಬೇಕು ಅಂತ ಹೇಳಿ ಅಲ್ಲೇ ಕೆಳಗಡೆ ಫೋಟೋ ತೊಗೊಳ್ತಾ ಇದ್ರು. ಸೊ ಅದಾದಮೇಲೆ ಸ್ಟೇಜ್ ಮೇಲೆ ಬಂದಿದ್ದವರು.
ಹಾಗೆ ಇನ್ನೇನು ಸೀಮಂತ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ಅವರು ಸ್ಟೇಜ್ ಮೇಲೆ ಬರ್ತಾ ಇದ್ದಾರೆ. ಫಸ್ಟು ನವೀನ್ ಅವ್ರು ಶಾಸ್ತ್ರ ಮಾಡಿಬಿಟ್ಟು ಆಮೇಲೆ ಹಂಗೆ ಶಾಸ್ತ್ರಗಳು ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಂಗೆ ರಮ್ಯಂಗೆ ರೇಗಿಸ್ತಾ ಇದ್ದೆ, ಅಯ್ಯೋ ನಾನು ಮಾಡ್ಕೊಳ್ಳೇ ಇಲ್ಲ ಆವಾಗ ಅಂತ ಹೇಳ್ಬಿಟ್ಟು. ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ನನಗೆ ಸೀಮಂತ ನಾಳೆ ಇಟ್ಕೊಂಡಿದ್ರೆ ನನಗೆ ಚಿಂಟು ಅರ್ಜೆಂಟಲ್ಲೇ ಹುಟ್ಬಿಟ್ಟಿದ್ದಾಳೆ, ಪ್ರೀ ಮೆಚೂರ್ಡ್ ಅವಳು, ಹಿಂದಿನ ದಿನವೇ ಡೆಲಿವರಿ ಆಗೋಯ್ತು ನನಗೆ. ಸೊ ಹಾಗಾಗಿ ನಾನಂತೂ ಸೀಮಂತ ಮಾಡ್ಕೊಳಕ್ಕಾಗಲೇ ಇಲ್ಲ. ಸೊ ರಮ್ಯನೂ ಅಷ್ಟೇ, ಫಸ್ಟ್ ಟೈಮ್ ಸೀಮಂತದಲ್ಲಿ ಕೊರೋನಾ ಟೈಮು, ಆವಾಗ ಜಾಸ್ತಿ ಜನ ಸೇರೋ ಹಾಗಿಲ್ಲ ಅದು ಇದು ಅಂತ ಅಂದ್ಕೊಂಡು ಸೀಮಂತ ಮಾಡ್ಕೊಳಕ್ಕಾಗಿರಲಿಲ್ಲ. ಬಟ್ ಈ ಸಲ ಸೆಕೆಂಡ್ ಟೈಮ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಆಯಿತು. ಹಾಗೆ ನವೀನ್ ಅವರು ರಮ್ಯನ್ಗೆ ಅಂತ ಅಂದ್ಬಿಟ್ಟು ಸ್ಯಾರಿ ಹಾಗೆ ಜ್ಯುವೆಲ್ಸ್ ಕೊಡಿಸಿದ್ರಲ್ವ, ಸೊ ಅದನ್ನು ಕೂಡ ಗಿಫ್ಟ್ ಮಾಡ್ತಾಯಿದ್ದಾರೆ. ಅದೆಲ್ಲ ಒಂಥರ ಚೆನ್ನಾಗಿತ್ತು ನೋಡೋದಕ್ಕೆ. ಏನೋ ಒಂದು ಆ ಮೂಮೆಂಟ್ ಅಂದ್ರೇ ಹೆಣ್ಮಕ್ಳಿಗೆ ಒಂದು ಎಕ್ಸೈಟ್ಮೆಂಟ್ ಇರುತ್ತೆ. ಅದನ್ನೆಲ್ಲ ಸಣ್ಣ ಸಣ್ಣದು ಇಂಥದ್ದೆಲ್ಲ ಸೆಲೆಬ್ರೇಟ್ ಮಾಡಬೇಕು. ಆಮೇಲೆ ನಮಗೆ ನೆನಪಿರುತ್ತೆ ಅದೆಲ್ಲ. ನಾನಂತೂ ಫುಲ್ ಫೀಲ್ ಮಾಡ್ತಾ ಇರ್ತೀನಿ, ಅದೆಲ್ಲ ಮಾಡ್ಕೊಳ್ಳೇ ಇಲ್ವಲ್ಲ ಅಂತ ರೀ. ಅದಕ್ಕೆ ತಮಾಷೆ ಮಾಡ್ತಾಯಿದ್ರು ಎಲ್ರಿಗೂ.
ಕೆಳಗಡೆ ಬನ್ನಿ.
ಸರ್, ಒಂದು ನಿಮಿಷ ಹಾಗೆ ಇರಿ.
ಅತ್ತೆ ತವಿತು, ಅತ್ತೆ ಮ್ಯಾಚ್ ಬಾಕ್ಸ್ ಅಂತೆ.
ಸರ್, ಈ ಕಡೆ ನೋಡಿ, ಸ್ಮೈಲ್ ಮಾಡಿ ಸರ್. ಇಬ್ರು ಸ್ಮೈಲ್ ಇಟ್ಕೊಳ್ಳಿ, ಹಾಕತ್ತರ ಇಟ್ಕೊಳ್ಳಿ ಸರ್.
ಸುಮ್ಮನೆ ಹಿಡ್ಕೊ ಕೈ.
ಸ್ಮೈಲ್.
ಹಾಗೆ ನವೀನ್ ಅವರು ಶಾಸ್ತ್ರ ಮಾಡಿದ್ಮೇಲೆ ನಾನು ಶಾಸ್ತ್ರ ಮಾಡ್ತಾಯಿದ್ದೀನಿ. ನಮಗೆ ಒಂದು ಕನ್ಫ್ಯೂಷನ್ ಇತ್ತು. ದೊಡ್ಡಮ್ಮ ಹೇಳಿದ್ರು ಏನಂತ ಹೇಳಿದ್ರೆ, ಫಸ್ಟು ಮಡ್ಲು ತುಂಬಿ ಅದನ್ನು ಕೆಳಗಡೆ ಇಟ್ಬಿಟ್ಟು ಆಮೇಲೆ ಶಾಸ್ತ್ರ ಮಾಡೋದು ಅಂತ. ಕೆಲವೊಬ್ಬರು ಹೆಂಗೆ ಅಂದರೆ ಫಸ್ಟು ಅದೆಲ್ಲ ಎಲ್ಲರೂ ಒಂದು 5 ಜನ ಆ ಥರ ಶಾಸ್ತ್ರ ಮಾಡಿಬಿಟ್ಟು ಆಮೇಲೆ ಅದನ್ನು ಮಾಡೋದು, ಅಂದರೆ ಪೂರ್ತಿ ಮೊದಲು ತುಂಬೋದು ಅಂತ ಹೇಳ್ತಾಯಿದ್ರು. ಆಗ ನಮ್ಮ ದೊಡ್ಡಮ್ಮ ಇಲ್ಲ, ಫಸ್ಟ್ ಇದನ್ನು ಮಾಡಿಬಿಟ್ಟು ಕೆಳಗಡೆ ಇಡಿ, ಲಾಸ್ಟಲ್ಲಿ ಅದನ್ನು ಕಟ್ಟೋದು, ಆಮೇಲೆ ಶಾಸ್ತ್ರಗಳು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಆ ಕೊಬ್ಬರಿ ಮತ್ತು ಒಂದೆರಡು ಥರ ಹಣ್ಣು, ಹಾಗೆ ಸ್ವೀಟು, ಬಾಳೆಹಣ್ಣು ಎಲ್ಲನೂ ಆ ಮೊಡ್ಲನ್ನು ತುಂಬಿ ಕೆಳಗಡೆ, ಅಂದರೆ ಸೋಗ್ಲೆಲ್ಲ ಉಯ್ದಾದ್ಮೇಲೆ ಅದನ್ನು ಈಸಿ ಕೆಳಗಡೆ ಇಟ್ಬಿಟ್ಟು ಆಮೇಲೆ ಪ್ರತಿಯೊಬ್ಬರು ಶಾಸ್ತ್ರ ಮಾಡಬೇಕು ಅಂತ ಹೇಳಿ ಸೊ ಅದನ್ನು ಮಾಡ್ತಾಯಿದ್ದೀವಿ. ಹಾಗೆ ಆ ಖುಷಿ ರಮ್ಯನ ಮುಖದಲ್ಲಿ ಕಾಣ್ತಾಯಿತ್ತು. ಅದು ನೋಡಿ ನಮಗೂ ಎಲ್ರಿಗೂ ಖುಷಿ ಆಗ್ತಾಯಿತ್ತು. ಅವಳು ಫುಲ್ ಎಕ್ಸೈಟ್ ಆಗಿದ್ಲು ಅದು ಸೀಮಂತದ ದಿನ. ಸೊ ಅಂದ್ಕೊಂಡಂಗೆ ಪ್ರೋಗ್ರಾಮ್ ಕೂಡ ಚೆನ್ನಾಗಾಯಿತು, ಸೀಮಂತ ಎಲ್ಲ ತುಂಬ ಚೆನ್ನಾಗಾಯಿತು.
ಅವ್ರಿಗೆ ಹೇಳಿದ್ರು ಅವ್ರಿಗೆ ನನ್ನ ಹೆಂಡತಿ ಗರ್ರ ಅನ್ಬಿಡ್ತಾಳೆ ಅಂತ ನಾವಾರು ಹಂಗೆ ಮಾಡ್ತೀವಿ.
ಮೇಡಮ್, ಇನ್ನೊಂಚೂರು ಕ್ರಾಸ್ ಆಗಿ ಮಾಡಿ. ಚೂರ್ ಹಾಕ್ಬೇಕು ಶಾಸ್ತ್ರಕ್ಕೆ. ಮೇಡಮ್, ಹಿಂದೆ ಬನ್ನಿ, ಈ ಕಡೆ ಬನ್ನಿ. ಹಾ, ಕೊಡಿ ಈಗ.
ಇನ್ನ ಇಬ್ರು ಮಾಡ್ಬಿಟ್ಟು ಎತ್ತಪ್ಪ.
ಸ್ವಲ್ಪ ಮೇಲಿಂದ ಅದು ಬಿದೋಗುತ್ತೆ ಅಂತ ನಾನು. ಓಕೆ ಓಕೆ, ಇಟ್ಕೊಳ್ಳಿ.
ಇಲ್ಲೇ ಮಾಡ್ಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ.
ಓಕೆ, ಹಾಗೆ ಇರಿ. ಈ ಕಡೆ ನೋಡಿ, ಈ ಕಡೆ ನೋಡಿ, ಸ್ಮೈಲ್, ಇಬ್ರು ಸ್ಮೈಲ್. ಮೇಡಮ್, ಸರ್ನ ನೋಡ್ಬೇಡಿ, ನನ್ನ ನೋಡಿ.
ತಟ್ಟೆ ಚಿಕ್ಕ ತಲೆ ಕೊಡು.
ಓಕೆ.
ನೋಡಿ, ಬಿಕ್ಸು ಹಿಂಗಾಗುತ್ತೆ. ಈ ಕೆಳಗೊಂದು ಕಲ್ಲಿಟ್ಬಿಡ್ತೀನಿ ಬೇಕಾರೆ ಅರ್ಧ.
ಹ್ಞೂ, ಇಲ್ಲಿಗೆ ಸಿಕ್ಸು ನವಿ.
ಹಾಗೆ ಪ್ರತಿಯೊಬ್ಬರು ಅಂದರೆ ಒಂದು 5 ಜನ ಅಥವಾ 9 ಜನ ಅದು ಶಾಸ್ತ್ರ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಪ್ರತಿಯೊಬ್ಬರೂ ಏನಂದರೆ ನಾವು ಇಷ್ಟೇ ಜನ ಶಾಸ್ತ್ರ ಮಾಡಬೇಕು ಅಂತ, 5 ಜನ 9 ಜನ ಅಂತ ಏನಿಲ್ಲ, ಅಷ್ಟು ಜನ ಮಾಡಾದಮೇಲೆ ನೆಕ್ಸ್ಟ್ ಎಲ್ಲರೂ ಬಂದು ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಆಶೀರ್ವಾದ ಮಾಡಿಬಿಟ್ಟು ಹೋಗ್ಬೋದು.
ಇಟ್ಕೊಳ್ಳಿ. ಈ ಕಡೆ ನೋಡಿ, ಇನ್ನೊಂಚೂರು ಈ ಕಡೆ ಬನ್ನಿ. ಹಾಗೆ.
ಚಿಂಟು ಇಲ್ಲಿ.
ಚಿಂಟು.
ಸುಮ್ಮನೆ ಇಡಿ ಲೈಟಾಗಿ. ಅಂಟ್ಬಿಟ್ರೆ ಹೋಗಲ್ಲ.
ಇದು ಹೊಸ ತರ ಫಸ್ಟ್ ಟೈಮ್ ಮಡ್ಲು ತುಂಬಾದ್ ನಾನು ನೋಡ್ತಾ ಇರೋದು. ನಾನು ಶಾಸ್ತ್ರ ಮಾಡಕ್ ಹೋಗೋದು.
ಅಂದರೆ ಅವ್ರವ್ರ ಕಡೆ.
ಮೇಡಮ್, ಈ ಕಡೆ ಈ ಕ್ಯಾಮ್ರಾ ನೋಡಿ, ಮೊಬೈಲ್ ಅಲ್ಲ, ಮೊಬೈಲ್ ಸುಮ್ಮನೆ ಇಡ್ಸಿರೋದು.
ಹಾಗೆ ರಮ್ಯನ್ ಫ್ರೆಂಡ್ ನಂದಿತಾ, ಸೊ ಅವರು ಅಷ್ಟೇ ತುಂಬ ದಿನ ಆದಮೇಲೆ ಮೀಟ್ ಆಗ್ತಾ ಇರೋದು. ಆಗಲೇ ಈಗ ಸ್ವಲ್ಪ ದಿನದಿಂದ ಮೀಟ್ ಆಗಿದ್ದು. ಸೊ ಫಂಕ್ಷನ್ ಅಂತ ಹೇಳಿದಾಗ ಎಲ್ಲರೂ ಬಂದಿದ್ದರು, ಅವಳ ಫ್ರೆಂಡ್ಸ್ ಕೂಡ, ಪೂಜಾ, ನಂದಿತಾ. ಸೊ ತುಂಬ ಖುಷಿ ಆಯಿತು ಅವರು ಎಲ್ಲ ಶಾಸ್ತ್ರ ಮಾಡ್ತಿರೋದು. ಅವಳಿಗಂತೂ ಸಖತ್ ಖುಷಿಯಾಗಿತ್ತು. ಅವಳ ಫ್ರೆಂಡ್ಸ್ ಆಗಲೇ ಬಂದಿಲ್ಲ, ಲೇಟ್ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಬಿಟ್ಟಿದ್ಲು, ಇನ್ನೂ ಬಂದೇ ಇಲ್ವಲ್ಲ ಅಂತ. ಏನಕ್ಕಂದರೆ ಎಲ್ಲ ಸ್ವಲ್ಪ ಲೇಟ್ ಆಗೋಯ್ತು ಅವರೆಲ್ಲ ಬರೋದು. ಸೊ ಹಾಗಾಗಿ ಆಗಲೇ ಒಂದೆರಡು ಸತ ಕಾಲ್ ಮಾಡಿದ್ಲು, ಇನ್ನೂ ಬಂದೇ ಇಲ್ವಲ್ಲ ನೀವು, ಇನ್ನೂ ಲೇಟ್ ಆಗಿದೆಯಲ್ಲ ಅಂತ ಅಂದ್ಕೊಂಡು. ಇವಾಗ ಅವರು ಎಲ್ಲ ಶಾಸ್ತ್ರ ಮಾಡ್ತಾ ಇರೋದು ಇನ್ನೂ ಖುಷಿಯಾಗ್ಬಿಟ್ಟಿದ್ದಾಳೆ ರಮ್ಯಾ. ಫುಲ್ಲು ಹ್ಯಾಪಿ. ನೋಡ್ತಾ ಇರ್ಬೋದು ಅವಳು ಎಷ್ಟು ಹ್ಯಾಪಿ ಆಗಿದ್ದಾಳೆ ಅಂತ ಹೇಳಿ. ಹಾಗೆ ಚಿಂಟು ಮತ್ತು ಅನು ಇಬ್ಬರು ಕೂಡ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ ನೋಡಿ. ಇವರಿಬ್ಬರು ಹೆಂಗೆ ಅಂದರೆ ಒಂದೇ ಕ್ಲಾಸು, ಹಾಗೆ ಕಸಿನ್ಸ್ ಇವರಿಬ್ರು. ಸೊ ಫೋಟೋ ತೆಗೆಸ್ಕೊಳ್ಳೋಣ ಬಾ ಅಂತ ಅಂದ್ಬಿಟ್ಟು ಒಟ್ಟಿಗೆ ಇಬ್ಬರು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಚಿಂಟು ಗೊತ್ತಲ್ಲ. ಸೊ ಹಾಗೆ ನಮ್ಮಮ್ಮ ಮತ್ತು ದೊಡ್ಡಮ್ಮ ಇಬ್ಬರು ಆಶೀರ್ವಾದ ಮಾಡಿಬಿಟ್ಟು ಅವರು ಒಟ್ಟಿಗೆ ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ತೆಗೆಸ್ಕೊತಾ ಇದ್ದಾರೆ. ಇಬ್ಬರು ಹೊರರ್ಗಿತ್ತಿಯರು. ಹಾಗೆ ಶಿವು ರಮ್ಯಂಗೆ ಸೀಮಂತಕ್ಕೆ ಸೀರೆ ಕೊಡ್ತಾ ಇದ್ದಾನೆ, ಸೀರೆ ಗಿಫ್ಟ್ ಮಾಡ್ತಾ ಇದ್ದಾನೆ. ಅವನು ಆಶೀರ್ವಾದ ಮಾಡಿಬಿಟ್ಟು ಸ್ಯಾರಿ ಕೊಡ್ತಾ ಇರೋದು. ಅಥರ್ವ ಅಂತೂ ಫುಲ್ ಎಲ್ಲ ಫೋಟೋದಲ್ಲಿ ಇವಾಗ ಹೆಂಗೆ ಅವನು ಅಂದರೆ ಮುಂಚೆ ಹೆದ್ರ್ಕೊಳ್ತಾ ಇದ್ದ, ಎಲ್ಲೂ ಹೋಗ್ತಿರ್ಲಿಲ್ಲ. ಇವಾಗ ಅವ್ರ ಅಮ್ಮನ ಬಿಟ್ಟು ಅಳ್ಳಾಡ್ತಿಲ್ಲ, ಅಷ್ಟು ಹಚ್ಕೊಬಿಟ್ಟಿದ್ದಾನೆ ಅವ್ರ ಅಮ್ಮನ್ನ. ಇತ್ತೀಚೆಗಂತೂ ನಮ್ಮಮ್ಮನ ಮನೆಗೆ ಹೋಗೋದು ಬಿಟ್ಬಿಟ್ಟಿದ್ದಾನೆ. ನಮ್ಮಮ್ಮ ಅಥರ್ವ ಬರೋದೇ ಇಲ್ಲ ಕಣೆ ಇವಾಗ ಅವ್ರ ಮನೆಗೆ ಹೋದ್ಮೇಲೆ, ಅವನು ಹೊಸ ಮನೆಗೆ ಹೋದ್ಮೇಲೆ ಬರೋದೇ ಇಲ್ಲ ನಮ್ಮ ಮನೆ ಕಡೆಗೆ ಅಂತ ಬಿಟ್ಬಿಟ್ಟು ಎಸ್ಕೇಪ್ ಆಗೋಣ ಮೆತ್ತಗೆ ಅಂತ ಅಂದ್ರೂ ಅವರೆಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಗಂಡ ಹೆಂಡ್ತಿ ಬಿಟ್ಟು ಹೋಗೋಣ ಅಂತ ಅಂದರೆ ಮೆತ್ತಗೆ ವಾಪಸ್ಸಿಂದನೇ ಅವರಿಂದನೇ ಬಂದ್ಬಿಟ್ಟಿರ್ತಾನೆ. ಅವನಂತೆ ಹೆಂಗೆ ಅಂದರೆ ಅದೆಷ್ಟು ಸತ ಅದು ಅಕ್ಷತೆ ಎಲ್ಲ ತೆಗ್ದು ತೆಗ್ದು ಹಾಕಿದ್ದಾನೆ ಅಕ್ಕಿ ಎಲ್ಲನೂ ಮೇಲ್ಗಡೆ. ಅಂದರೆ ಅವನಿಗೆ ರಮ್ಯನ್ಗೆ ಮುಖಕ್ಕೆಲ್ಲ ಎರಚ್ತಿರೋದು ಅಂದರೆ ಅವನಿಗೆ ತಲೆ ಹೈಟ್ ಆಗುತ್ತೆ, ಎಟಕ್ಸಲ್ವಲ್ಲ. ಸೊ ಹಾಗಾಗಿ ಈಗ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಣ್ಣ ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಹಾಗೆ ಇವರು ಮೂರು ಜನನೂ ಕಸಿನ್ಸ್, ನಮ್ಮ ದೊಡ್ಡಮ್ಮನ ಮಗ, ಹಾಗೆ ನಮ್ಮ ಚಿಕ್ಕಮ್ಮನ ಮಗ, ನಮ್ಮ ಅಣ್ಣ, ಹಾಗೆ ನನ್ನ ತಮ್ಮ ಪೃಥ್ವಿ ಮತ್ತು ಶ್ರೀಕಾಂತ್ ಇಬ್ಬರೂ. ಅವರು ಮೂರು ಜನ, ಶಿವು ಮೂರು ಜನ ಒಟ್ಟಿಗೆ ಸೇರಿ ತೆಗೆಸ್ಕೊಂಡ್ರು. ಹಾಗೆ ಎಲ್ಲರೂ ಆಶೀರ್ವಾದ ಮಾಡಿ ಫೋಟೋಸ್ ಎಲ್ಲ ತೊಗೊಂಡಾದಮೇಲೆ ಫೈನಲಿ ಕೇಕ್ ಕಟ್ ಮಾಡೋಣ ಇವಾಗ ಅಂತ ಅಂದ್ಬಿಟ್ಟು ಕೇಕ್ ಕಟ್ ಮಾಡೋದಕ್ಕೆ ಕೇಕೆಲ್ಲ ರೆಡಿ ಇದೆ. ಸೊ ಇವಾಗ ರಮ್ಯಾ ಕೇಕ್ ಕಟ್ ಮಾಡ್ತಿದ್ದಾಳೆ. ಫಸ್ಟು ರಮ್ಯಂದು ಕೇಕ್ ಕಟ್ಟಿಂಗ್ ಆದಮೇಲೆ ಇವತ್ತು ಇನ್ನೊಂದು ಏನು ವಿಶೇಷ ಅಂದರೆ ಶಿವುದು ಕೂಡ ಬರ್ಡೇ ಇತ್ತಲ್ವ, ಸೊ ಹಾಗಾಗಿ ಇವತ್ತು ಎರಡು ಫಂಕ್ಷನ್ ಕೂಡ ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ದಂಗೆ ಆಯಿತು. ಹಾಗೆ ಶಿವು ಬರ್ಡೇ ಕೂಡ ಇರೋದ್ರಿಂದ ಅವನಿಗೂ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ವಿಶ್ ಮಾಡ್ತಾ. ಸೊ ಅವನು ಕುತ್ಕೊಂಡು ಅಥರ್ವ ಜೊತೆ ಸೇರಿ ಕೇಕ್ ಕಟ್ ಮಾಡ್ತಾ ಇದ್ದಾನೆ. ಇದೊಂಥರ ಎಮೋಷ್ನಲ್ ಟೈಮ್ ಆಗಿತ್ತು ಅಂದ್ರೂ ತಪ್ಪಿಲ್ಲ. ಏನಕ್ಕಂತ ಅಂದರೆ ಅವನಿಗೆ ಕೇಕೆಲ್ಲ ಕಟ್ ಮಾಡಿಸಾದ್ಮೇಲೆ ಒಂದು ಫೋಟೋನ ಗಿಫ್ಟ್ ಕೊಟ್ಟಿದ್ದು. ಸೊ ಆ ಗಿಫ್ಟು ಕೊಟ್ಟಿದ್ದು ಅವ್ನಿಗೆ ಎಷ್ಟು ಎಮೋಷ್ನಲ್ ಆದ ಅಂತಂದರೆ, ಅದು ಯಾಕಂದರೆ ಎಮೋಷ್ನಲ್ ಆಗೋ ಥರನೇ ಇತ್ತು. ಅವ್ನು ತುಂಬ ದಿನದಿಂದ ಆ ಫೋಟೋನ ಮಾಡಿಸ್ಕೋಬೇಕು ಅಂತ ಅಂದ್ಕೊಳ್ತಾನೆ ಇದ್ದ. ನಾವು ಅವಾಗ ಗಿಫ್ಟ್ ಕೊಡ್ತೀನಿ, ಇವಾಗ ಗಿಫ್ಟ್ ಕೊಡ್ತೀನಿ, ಫೈನಲಿ ಅವ್ನಿಗೆ ಈ ಟೈಮಲ್ಲೇ ಸಿಗಬೇಕಂತ ಇತ್ತು ಅಂತ ಅನಿಸುತ್ತೆ. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಫೋಟೋಸ್ ಎಲ್ಲ ಮಾಡಿದರು. ಅವನಂತೂ ಫುಲ್ ಎಮೋಷ್ನಲ್ ಆದ. ಅದನ್ನು ಓಪನ್ ಮಾಡೋದಕ್ಕೆ ತುಂಬ ಹೊತ್ತಾಯಿತು. ಹಾಗೆ ನಾವು ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದ್ವಿ. ಸೊ ಆ ಸಾಂಗ್ನ ಪ್ಲೇ ಮಾಡಬೇಕು ಅಂತ ಇಷ್ಟ, ಏನಕ್ಕಂದರೆ ಆ ಸಾಂಗ್ ಜೊತೆ ನೋಡ್ತಾಯಿದ್ರೆ ವ್ಲಾಗಿನ್ನ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಭೂಮಿಕಾ ಪ್ರಮೋದ್ ಅವ್ರು ಕೂಡ ಬಂದಿದ್ದಾರೆ. ನನಗಂತೂ ಎಷ್ಟು ಫ್ರೆಂಡ್ಲಿ ಅಂದರೆ ಭೂಮಿಕಾ ಅಷ್ಟೇ friendly, full happy smiling face. ನಂಗಂತೂ ಪ್ರತಿ ಸತ ಭೂಮಿಕಾ ಜೊತೆ ಮಾತಾಡ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇವಾಗ ಸಾಂಗ್ ಎಲ್ಲ ಪ್ಲೇ ಆಗಿದೆ, ಡ್ಯಾನ್ಸ್ ಮಾಡ್ತಾ ಇದೀವಿ. ಬಟ್ ಏನಂತ ಹೇಳಿದ್ರೆ ನನಗೆ ಕಾಪಿರೈಟ್ ಕ್ಲೈಮ್ ಬರೋದ್ರಿಂದ ಸಾಂಗ್ ಪ್ಲೇ ಮಾಡೋ ಹಾಗಿಲ್ಲ, ಅದು ಪ್ರಾಬ್ಲಮ್ಮು. ಆ್ಯಕ್ಚುಲಿ ಫುಲ್ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ವಿ, ಸಖತ್ ಇಷ್ಟ ಆಯಿತು. ಒಂಥರ ಸಿಚುವೇಶನ್ ತುಂಬಾ ಚೆನ್ನಾಗಿತ್ತು. ಸೀಮಂತದ ಜೊತೆಗೆ ಶಿವು ಬರ್ಡೇ ಬಂದಿರೋದು ತುಂಬಾ ನನಗಂತೂ ಫುಲ್ ಎಮೋಷ್ನಲ್ ಆಗ್ತಾಯಿತ್ತು, ಫುಲ್ ಖುಷಿ ಆಯ್ತಾಯಿತ್ತು. ಈ ಒಂದು ಮೂಮೆಂಟ್ ಈ ಸಮಯದಲ್ಲಿ ಸೀಮಂತದ ಜೊತೆಗೆ ಇನ್ನೊಂದು ಕಡೆ ಅವ್ನ ಬರ್ಡೇ ಬಂದಿದ್ದಿದ್ದು. ಸೊ ಎರಡೂ ಖುಷಿಯಾದ ಸಮಯ. ಸೊ ತುಂಬಾ ಚೆನ್ನಾಗಿತ್ತು, ಆ ಫೀಲಿಂಗ್ ಎಕ್ಸ್ಪ್ರೆಸ್ ಮಾಡೋದು ಕಷ್ಟ. ಸೊ ನಾನು ಹಂಗೆ ಡ್ಯಾನ್ಸ್ ಮಾಡ್ತಾಯಿದ್ವಿ, ಸಾಂಗ್ ಬರ್ತಾಯಿತ್ತು. ರಮ್ಯನೂ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನೋಡಿ. ಅದು ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಆ ಸಾಂಗ್, ಆ ಮ್ಯೂಸಿಕ್ಕಿಗೆ, ಆ ಮ್ಯೂಸಿಕ್ ಇದ್ದಿದ್ರೆ ಬಟ್ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ವ್ಲಾಗಲ್ಲಿ ಅಂತ ಹೇಳ್ಬೋದು. ಬಟ್ ಏನು ಮಾಡೋದು, ಹೇಳ್ದಾಗೆ ಆ ಸಾಂಗ್ ಪ್ಲೇ ಮಾಡೋ ಹಾಗಿಲ್ಲ.
ಹಾಗೆ ಆ ವಿಡಿಯೋ ಮಾಡ್ಕೊತಾ ಇದ್ವಿ ಏನು ಗಿಫ್ಟ್ ಅಂತ ಅಂದ್ಬಿಟ್ಟು.
ನನ್ನ ಮೊಬೈಲಲ್ಲೇ ಸಾಂಗ್ ಹಾಕಿದ್ರಿಂದ, ಕನೆಕ್ಟ್ ಮಾಡ್ಕೊಂಡಿದ್ರಿಂದ ಬ್ಲೂಟೂತಲ್ಲಿ ನನ್ನ ಮೊಬೈಲಲ್ಲಿ ಆ ಪರ್ಟಿಕ್ಯುಲರಾಗಿ ಆ ಒಂದು ನಿಜ ಎಮೋಷ್ನಲ್ ಇತ್ತು, ಅದನ್ನು ಪ್ಲೇ ಮಾಡೋಕ್ಕಾಗಿಲ್ಲ. ಹಾಗೆ ಭೂಮಿಕಾ ಬಂದರು ಸ್ಟೇಜ್ ಮೇಲೆ. ಸೊ ಭೂಮಿಕಾ ಜೊತೆ ಫೋಟೋ ಎಲ್ಲ ತೊಗೊಂಡು ಫುಲ್ ಖುಷಿಯಾಗಿ ಮಾತಾಡ್ತಾ ಇದ್ವಿ ವ್ಲಾಗ್ ಬಗ್ಗೆನೇ. ಇತ್ತೀಚೆಗೆ ಏನಕ್ಕೆ ವ್ಲಾಗ್ ಎಲ್ಲ ಮಿಸ್ ಆಗ್ತಿದೆ ಏನು ಎತ್ತ ಅಂತ ಅಂದ್ಬಿಟ್ಟು. ಹಾಗೆ ಅಪ್ಪು ಬಂದಿಲ್ವಾ ಅಂತ ಕೇಳ್ತಾ ಇದ್ದೆ, ಅವ್ನು ಕರ್ಕೊಂಡು ಬಂದಿರಲಿಲ್ಲ, ಅವ್ರು ಊರಲ್ಲೇ ಬಿಟ್ಟು ಬಂದಿದ್ರು. ಆಮೇಲೆ ಮಕ್ಳ ಜೊತೆ ಫೋಟೋ ಎಲ್ಲ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ ನೋಡಿ, ಮಿಂಚು ಫುಲ್ಲು ಹೆಂಗೆ ಅಂದರೆ ಮುಖ ಮುಚ್ಕೋತಾ ಇದ್ದಾಳೆ. ಆಮೇಲೆ ಕೊನೆಗೆ ಸಾಂಗ್ ಎಲ್ಲ ಆಫ್ ಮಾಡಿದ್ದಾಯಿತು. ಭೂಮಿಕಾನ ಅವರು ಈಸ್ಕೊಂಡ್ರು ಫೋನ್ನ, ಭೂಮಿಕಾ ಈಸ್ಕೊಂಡ್ರು, ನಾನು ವೀಡಿಯೋ ಮಾಡ್ಕೊಡ್ತೀನಿ ಕೊಡಿ ಸಿಸ್ ಅಂತ ಅಂದ್ಬಿಟ್ಟು. ಹಾಗಾಗಿ ಅದು ಮಾಡ್ಕೊಳ್ತಾ ಇದ್ವಿ, ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಈ ಒಂದು ಮೂಮೆಂಟಲ್ಲಿ ಫುಲ್ ಎಮೋಷ್ನಲ್. ಏನಕ್ಕೆ ಅಂತ ಅಂದರೆ, ಇವತ್ತೇನಾದರೂ ಡ್ಯಾಡಿ ಇದ್ದಿದ್ದಿದ್ರೆ ಈ ಸಿಚುವೇಷನ್ನಲ್ಲಿ ಎಷ್ಟು ಖುಷಿ ಪಡ್ತಾಯಿದ್ರು ಅಂದರೆ ಅವ್ರ ಖುಷಿಗೆ ಪಾರನೇ ಇರ್ತಿರ್ಲಿಲ್ಲ, ಅಷ್ಟು ಹ್ಯಾಪಿಯಾಗಿರ್ತಾಯಿದ್ರು ಪ್ರತಿಯೊಂದು ಸಿಚುವೇಷನ್ನು ನೋಡಿ. ಸೊ ಶಿವು ಅಂತೂ ಈ ಫೋಟೋನ ಮಾಡಿಸ್ಕೋಬೇಕು ಮಾಡಿಸ್ಕೋಬೇಕು ಅಂತ ಅಂದ್ಕೊಳ್ತಾನೆ ಇದ್ದ. ಕೊನೆಗೆ ಅದು ಈ ರೀತಿ ಅವ್ನ ಬರ್ಡೇ ದಿನವೇ ಅವನಿಗೆ ಗಿಫ್ಟಾಗಿ ಸಿಕ್ಕಿದೆ. ಸೊ ತುಂಬಾ ಎಮೋಷ್ನಲ್ ಆದ ಅವನು ಈ ಒಂದು ಸಿಚುವೇಷನ್ನಲ್ಲಿ. ಆ ಫೋಟೋ ನೋಡಿದಾಗಂತೂ ಅವನಿಗೆ ಸಖತ್ತು ಫೀಲ್ ಮಾಡ್ದ, ಕೈಯಲ್ಲೆಲ್ಲ ಮುಟ್ಬಿಟ್ಟು ಡ್ಯಾಡಿ ಫೇಸ್ ಎಲ್ಲ. ಆಮೇಲೆ ಅದೊಂಥರ ಆ ಕ್ಷಣ ಹೇಳೋದಕ್ಕೆ ಸಾಧ್ಯ ಇಲ್ಲ. ಡ್ಯಾಡಿ ಪ್ರತಿ ಒಂದು ನಾವೇನೇ ಸೆಲೆಬ್ರೇಷನ್ ಮಾಡ್ಕೊಂಡಿರ್ಬೋದು, ಪ್ರತಿ ಒಂದು ಸಮಯದಲ್ಲೂ ನಮಗೆ ನೆನಪಾಗ್ತಾರೆ. ಅದೆಂಥ ಸಿಚುವೇಶನ್ ಆದರೂ ಖುಷಿ ಸಮಯದಲ್ಲಂತೂ ಜಾಸ್ತಿ ನೆನಪಾಗ್ತಾರೆ. ಇವಾಗ ನಮ್ಮ ಡ್ಯಾಡಿ ಇರಬೇಕಿತ್ತು, ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾಯಿದ್ರು ಅಂತ ನಾವು ಪ್ರತಿಯೊಬ್ಬರು ನೆನೆಸ್ಕೊಳ್ತಾ ಇರ್ತೀವಿ. ಸೊ ಅದೆಲ್ಲ ಆದಮೇಲೆ ಫೈನಲಿ ಎಲ್ಲ ರೀಲ್ಸ್ ಆದರೂ ಮಾಡ್ಕೊಳ್ಳೋಣ, ನಾವು ರೀಲ್ಸ್ ಮಾಡ್ಕೊಂಡಿರಲಿಲ್ಲ ಎಲ್ಲರೂ. ಸೊ ರೀಲ್ಸ್ ಮಾಡ್ಕೊಳ್ತಾ ಇದ್ವಿ. ರಮ್ಯಾ ಅಂತೂ ನನಗೆ ಆ ಗಂಟೆ ಜೊತೆ ನಾವು ಬರ್ತೀನಿ, ಹೆರ್ಗೆಗೆ ಹೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ, ನಾನಿಲ್ಲ ಅಂತ ಹೋಗಬೇಡಿ ನೀವು ಪಕ್ಕದ ಮನೆಗೆ, ಈ ಸಾಂಗ್ ರೀಲ್ ಮಾಡ್ತಾ ಇದ್ದಾಳೆ. ಫುಲ್ ಎಕ್ಸ್ಪ್ರೆಷನ್ ಎಲ್ಲ ಕೊಟ್ಕೊಂಡು ಸಖತ್ತಾಗಿ ಎಕ್ಸ್ಪ್ರೆಷನ್ ಕೂಡ ಸಖತ್ತಾಗಿ ಬಂತು. ನಾನು ಹಂಗೆ ಅಂತ ಎಕ್ಸ್ಪ್ರೆಷನ್ ಕ್ವೀನ್ ಬಿಡವ ನೀನು ಅಂತ ಅಂದ್ಬಿಟ್ಟು. ಸೊ ಹಾಗೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ರಮ್ಯನ್ ಫ್ರೆಂಡ್ಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ ಇವ್ರು, ನಂದಿತಾ ಹಾಗೆ ಪೂಜಾ ಇಬ್ಬರೂ. ಸೊ ತುಂಬ ಕ್ಲೋಸ್ ಅವರು, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ಯಾವಾಗಲೂ. ನನ್ನ ಜೊತೆನೂ ಅಷ್ಟೇ, ಅವಳ ಜೊತೆ ಹೆಂಗಿರ್ತಾರೆ ಹಂಗೆ ನನ್ನ ಜೊತೆನೂ ಇರ್ತಾರೆ. ಸೊ ತುಂಬ ಖುಷಿ ಆಯಿತು ಅವ್ರ ಜೊತೆ ಅವ್ರನ್ನೆಲ್ಲ ಮೀಟ್ ಮಾಡಿ ಈ ರೀತಿ ಫೋಟೋ ಎಲ್ಲ ತೊಗೊಂಡಿದ್ದು. ಫೈನಲಿ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಏನಕ್ಕಂದರೆ ನಮ್ಮದು ಊಟ ಆಗಿರಲಿಲ್ಲ, ನಾವು ಫುಲ್ಲು ಲಾಸ್ಟಿಗೆ ಊಟಕ್ಕೆ ಹೋಗ್ತಾ ಇರೋದು. ಇನ್ನು ನೋಡಿದ್ರೆ ಅಲ್ಲಿ ಖಾಲಿ ಇರಲಿಲ್ಲ, ಎಲ್ಲ ಊಟ ಮಾಡೋಕೆ ಕೂತಿದ್ರು. ನೆಕ್ಸ್ಟ್ ರೌಂಡಿಗೆ ಹೋಗೋಣ ಅಂತ ಅಂದ್ಕೊಂಡು ನಾನು ಹೋಗಿದ್ದವಳು ಹಾಗೆ ವಾಪಸ್ ಬಂದೆ. ಅದಾದಮೇಲೆ ಫೈನಲಿ ನಾವು ಕೂಡ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡ್ವಿ. ತುಂಬ ಲೇಟಾಗಿ ಹೋಗಿತ್ತಲ್ಲ, ತುಂಬ ಹೊಟ್ಟೆ ಹಸಿತಾಯಿತು ಅಂತ ಹೇಳಿ. ಸೊ ಊಟ ಅಂತೂ ಸೂಪರ್ವಾಗಿತ್ತು, ಸಖತ್ತಾಗಿತ್ತು. ಬೂದ್ಗುಂಬಳಕಾಯಿ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ, ಪಕೋಡ ಎಲ್ಲ ಇದೆ. ಸೊ ಇವಾಗ ಊಟ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಈ ಒಂದು ಸೀಮಂತದ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.